ಓಂ ಶ್ರೀ ಸ್ವಾಮಿಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ. ಹರೋ ಹರ ಹರೋ ಹರ ಹರೋ ಹರ ಮುರುಗದೇವನೇ ಹರೋ ಹರ ಹರೋ ಹರ ಹರೋ ಹರ ಹರೋ ಹರ ಹರೋ ಹರ ಹರೋ ಹರ ಮುರುಗದೇವನೇ ಹರೋ ಹರ ಹರೋ ಹರ ಹರೋ ಹರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕಿ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವ ಯಾರ್ಯಾರೋ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ.
ಹಾ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ.
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರೋ.
ಒಕ್ಕಲು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಕಲು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಕಲು ಮುತ್ತಪ್ಪನ ಮನೆಯ ಒಕ್ಕಲು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸ.
ಶಿವನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಣಿದ. ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ,
ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲ.
ನೋಡುವರು. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ. ಗಂಗಾ ನದಿಗೆ ದರ್ಶನವಾದ ಪಂಪಾ ನದಿ ಸ್ನಾನ ಮಾಡುತ್ತಾ ಅಯ್ಯನ ನುತಿಸುವರು, ಸುಲಭದಿ ಗಿರಿಯ ಹತ್ತುವರು, ಏಳು ಏರಿಮಲೆಯ ಶಿವಗಾನನ. ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲೆ ವಾಸ ವೀರಮಣಿ ಕಂಠ ಕಾನನ ಪುರವಾಸ ಭೂಮಿಯ ಅವತಾರ, ಕಾನನ ಪುರವಾಸ ಭೂಮಿಯ ಅವತಾರ.
ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲವಾಸ ವೀರಮಣಿಕಂಠ ಕಾನನ ಪುರವಾಸ ಭೂಮಿಲಿ ಅವತಾರ, ಕಾನನ ಪುರವಾಸ ಭೂಮಿಲಿ ಅವತಾರ.
ಒಂದನ ಮೆಟ್ಟಿಲ ಹತ್ತಿದರು, ಎರಡನೇ ಮೆಟ್ಟಿಲ ಹತ್ತಿದರು, ಮೂರನೇ ಮೆಟ್ಟಿಲು, ನಾಲ್ಕನೇ ಮೆಟ್ಟಿಲು, ಐದನೇ ಮೆಟ್ಟಿಲ ಹಚ್ಚಿದರು. ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲೆ ವಾಸ ವೀರಮಣಿ ಕಂಠ ಕಾನನ ಪುರವಾಸ ಭೂಮಿಯ ಅವತಾರ, ಕಾನನ ಪುರವಾಸ ಭೂಮಿಯ ಅವತಾರ.
ಮಾಮಂ ಶರಣಂ ಶಬರೀಶ ಮಾಮಲ್ ಕಾನನ ಪುರವಾಸ ಭೂಮಿಲಿ ಅವತಾರ, ಕಾನನ ಪುರವಾಸ ಭೂಮಿಲಿ ಅವತಾರ.
ಆರನೇ ಮೆಟ್ಟಿಲ ಹಚ್ಚಿದೆವು, ಏಳನೇ ಮೆಟ್ಟಿಲ ಹಚ್ಚಿದೆವು, ಎಂಟನೇ ಮೆಟ್ಟಿಲು, ಒಂಬತ್ತನೇ ಮೆಟ್ಟಿಲು, ಹತ್ತನೇ ಮೆಟ್ಟಿಲ ಹಚ್ಚಿದೆವು. ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲೆ ವಾಸ ವೀರಮಣಿ ಕಂಠ ಕಾನನ ಪುರವಾಸ ಭೂಮಿಯ ಅವತಾರ, ಕಾನನ ಪುರವಾಸ ಭೂಮಿಯ ಅವತಾರ.
ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲವಾಸ ವೀರಮಣಿಕಂಠ ಕಾನನ ಪುರವಾಸ ಭೂಮಿ ಅವತಾರ, ಕಾನನ ಪುರವಾಸ ಭೂಮಿಲಿ ಅವತಾರ.
ಮೆಟ್ಟಿಲ ಹತ್ತಿದೆವು, ಹನ್ನೆರಡನೇ ಮೆಟ್ಟಿಲ ಹತ್ತಿದೆವು, ಹದಿಮೂರನೇ ಮೆಟ್ಟಿಲು, ಹದಿನಾಲ್ಕನೇ ಮೆಟ್ಟಿಲು, ಹದಿನೈದನೇ ಮೆಟ್ಟಿಲ ಹತ್ತಿದೆವು. ಮಾಮಂ ಚರಣಂ ಶ್ರೀ ಶಬರೀಶ ಮಾಮಲ ವಾಸ ವೀರಮಣಿ ಕಾನನ ವಾಸ ಭೂಮಿಲಿ ಅವತಾರ, ಕಾನನ ಪುರವಾಸ ಭೂಮಿಲಿ ಅವತಾರ. ಹದಿನಾರನೇ ಮೆಟ್ಟಿಲ ಹಚ್ಚಿದೆವು, ಹದಿನೇಳನೇ ಮೆಟ್ಟಿಲ ಹಚ್ಚಿದೆವು, ಹದಿನೇಳನೇ ಮೆಟ್ಟಿಲು, ಹದಿನೆಂಟನೇ ಮೆಟ್ಟಿಲು, ಅಯ್ಯನ ಮೆಟ್ಟಿಲ ಹತ್ತಿದೆವು. ಮಾಮಂ ಶರಣಂ ಶ್ರೀ ಶಬರೀಶ ಮಾಮಲೆ ವಾಸ ವೀರಮಣಿ ಕಂಠ ಕಾನನ ಪುರವಾಸ ಭೂಮಿಯ ಅವತಾರ, ಕಾನನ ಪುರವಾಸ ಭೂಮಿಯ ಅವತಾರ.
ಕಾಪಾಡಪ್ಪ ಗುರುವಿನ ಗುರುವೇ, ಓಂ ಗುರುನಾಥ ಸದ್ಗುರುನಾಥ ವಿಲ್ಲಾಳು ವೀರ ವೀರಮಣಿಕಂಠ ಪಂದಳ ರಾಜ ಪಂದಳ ತೇಜ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಓಮಪ್ಪ ರಕ್ಷಿಸಪ್ಪ ಕಾಪಾಡಪ್ಪ ಗುರುವಿನ ಗುರುವೇ, ಓಂ ಗುರುನಾಥ ಸದ್ಗುರುನಾಥ ವಿಲ್ಲಾಳು ವೀರ ವೀರಮಣಿಕಂಠ ಪಂದಳ ಪಂದಳ ತೇಜ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ಗುರುವಿನ ಗುರುವೇ, ಓಂ ಗುರುನಾಥ ಸದ್ಗುರುನಾಥ ವಿಲ್ಲಾಳು ವೀರ ವೀರಮಣಿಕಂಠ ಓಂ ಶ್ರೀ ಸ್ವಾಮಿಯೇ.
ಕಂಚಿನ ಮೂರ್ತಿಯ ಕಾಣಿಕೆಯ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರ ಪ್ರಯುಕ್ತವಾಗಿ ಅವರಿಗೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಅಂಬಕ್ಕ ಬಂದು ಶ್ರೀ ಪೂಜ್ಯರ ಒಂದು ಆಶೀರ್ವಾದ ರೂಪದ ಸನ್ಮಾನವನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ಅಕ್ಕನಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿಠಲ್ ದಳವಾಯಿ ಎಕ್ಸ್ ಆರ್ಮಿ ಆ ಮಹಿಳೆಯರು ಕೂಡ ಈ ಅಯ್ಯಪ್ಪನ ಸೇವೆಯನ್ನ ಸತತವಾಗಿ ಎರಡನೇ ವರ್ಷ ಅನ್ನಪ್ರಸಾದದ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೆಯೇ ಅಂಬಕ್ಕ ಅವರು ಕಂಚಿನ ಮೂರ್ತಿಯ ಕಾಣಿಕೆಯನ್ನ ಕೊಡಮಾಡಿದ್ದಾರೆ, ಅವರಿಗೂ ಕೂಡ ಈಗ ಸನ್ಮಾನ.
ಸ್ವಾಮಿ ಅವ್ರ ಅಡ್ಡ ಅದಾರ, ಏನೋ ಕಾಣಿಸತ್ತ ಅವ್ರಿಗೆ ಹಾಕೋದು ಒಂಚೂರು ನೀ ಹಾಕಂಡ್.
ಅದೇ ರೀತಿಯಾಗಿ ಈರಣ್ಣ ಗುರುಸ್ವಾಮಿಗಳು ಕಡ್ಕೊಳ್ಳ ಅವರಿಗೂ ಕೂಡ ಈಗ ನಮ್ಮ ಬಸು ಗುರುಸ್ವಾಮಿ ಅವರಿಂದ ಸನ್ಮಾನ ಕಾರ್ಯಕ್ರಮ.
ಅದೇ ರೀತಿಯಾಗಿ ರುದ್ರಪ್ಪ ಗುರುಸ್ವಾಮಿಗಳು ಸಾಲಳಿ.
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಇದೇ ರೀತಿಯಾಗಿ ಈ ಮಹಿಳೆಯರು ನಿರಂತರವಾಗಿ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನ ಮಾಡ್ತಾ ಬರಲಿ. ಅಯ್ಯಪ್ಪ ಸ್ವಾಮಿ ಅವರಿಗೆ ಸಕಲ ಸೌಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಅಯ್ಯಪ್ಪ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಅವರಿಗೆ ಎಲ್ಲ ಪೂಜ್ಯ
ಸ್ವಾಮರ, ನಂಗೆ ಸ್ವಲ್ಪ ಚೆನ್ನಾಗಿ ಮಾತಾಡಕ್ ಬರಂಗಿಲ್ರಿ, ಅದು ಎರಡ ಮತ್ತೆ ಮಾತಾಡ್ತೇನ್ರಿ ನಾನು. ಆ, ನಾ ಈಗ ಹದಿನೆಂಟನೇ ವರ್ಷದ ಮಾಲೆ ಹಾಕೊಂಡೇನ್ರಿ. ಸೊ ನಾ ಮಾಲೆ ಹಾಕಿದ್ದ ಆ, ಗುರು ಗುರುಸ್ವಾಮಿಯವ್ರ ಬಸವರಾಜ್ ಗುರುಸ್ವಾಮಿಯವ್ರ. ಸೊ ನಮ್ಮ ಪ್ರತಿಯೊಂದು ಏಳಿಗೆಗೂ ನನ್ನ ಪ್ರತಿಯೊಂದು ಯಶಸ್ಸಿಗೂ ಅವರ ಕಾರಣ. ಸೊ ಅದಕ್ಕೆ ನಮ್ಮ ಕುಟುಂಬ ಕಡೆಯಿಂದ ಅವ್ರಿಗೊಂದು ಸಣ್ಣ ಸನ್ಮಾನ ಇರ್ತೈತಿ. ಸೊ ಎಲ್ಲರೂ ಅವ್ರಿಗೆ ಆಶೀರ್ವಾದಿಸ್ರಿ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಎಲ್ಲರಿಗೂ ಇರ್ತೈತಿ. ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ಅರುಣ್ ಇಳಿಗೇರವರು ಸತತವಾಗಿ ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆಯನ್ನ ಪೂರೈಸಿದ ಪ್ರಯುಕ್ತವಾಗಿ ಶ್ರೀ ಬಸವರಾಜ್ ಬಡಗೇರ್ ಗುರುಸ್ವಾಮಿ ಅವರಿಗೆ ಅವರ ಕುಟುಂಬದ ವತಿಯಿಂದ ಅವರಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಆ ಭಗವಂತ ಅಯ್ಯಪ್ಪ ಸ್ವಾಮಿ ಆ ಕುಟುಂಬಕ್ಕೆ ಸಕಲ ಸೌಭಾಗ್ಯವನ್ನ ಕೊಟ್ಟು ಅವರನ್ನ ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ
ಅ- ಅಮ್ಮ, ನಾವ್ ಯಾರು ಮುಟ್ಟಂಗಿಲ್ಲ ಅವ್ರಿಗೆ. ನಾವ್ ಮ- ನಾವ್ ಯಾರು ಹಾಕಂಗಿಲ್ಲ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ರಾಮೇ ಶರಣಮಯ್ಯಪ್ಪ.
ತಗೋಲ್ಲ.
ಉಂಡಿಲ್ರಿ. ನಾ ಉಣ್ತೀನಂದ್ರೆ ಬ್ಯಾಡವಾ ದೇವ್ರ ಹೊತ್ತಿ ಅಂತ. ಈಗ ನೋಡಿ ತಾಡ್ ಸಿಗ್ಲಿಲ್ಲ, ಚಾಲ ಮಾಡವ ಅಂತ. ಸಣ್ಣರಿದ್ದಾಗ ಕರ್ಕೊಂಡು ಉಂಡಿ ನೀವು. ತಾಯಿ ಕಳ್ಳು ಬಾಳ್ ಬಿಟ್ರು. ಸಣ್ಣರಿದ್ದಾಗ ನನ್ ಕರ್ಕೊಂಡು ಉಂಡಿಲ್ಲ.
ಅತ್ತ ಈ ಕಡೆ ನೋಡ್ರಿ. ಅಮ್ಮ, ಏನಾರ ಹೇಳ್ರಿ ಇಲ್ಲಿ. ಅಮ್ಮ, ಅಮ್ಮ, ಅಮ್ಮ.
ಎಲ್ಲ ಬಂದೈತ್ಲ ನಾ ಮಾತಾಡೋದು.